ಕುಂಕುಮ್ ಫ್ಯಾಷನ್ ಪುತ್ತೂರಿನ ಪ್ರತಿಷ್ಠಿತ ಬಟ್ಟೆಗಳ ಮಳಿಗೆ. ದಿನ ಒಂದಲ್ಲ ಒಂದು ಆಫರ್ಸ್ ನೀಡ್ತಾ ಬಂದಿರುವ ಕುಂಕುಮ್ ಫ್ಯಾಷನ್ ಇದೀಗ ಸಾರಿ ಮೇಳ ಆಯೋಜಿಸಿದ್ದು, ಎಲ್ಲ ಬಟ್ಟೆಗಳ ಮೇಲೆ ವಿಶೇಷ ರಿಯಾಯಿತಿ ಕೂಡ ನೀಡಿದೆ. ಸಾರಿ ಬೆಲೆ ಜಸ್ಟ್ ಏಯ್ಟಿ ನೈನ್ ರುಪೀಸ್ನಿಂದ ಪ್ರಾರಂಭವಾಗಿದ್ದು, ಪುರುಷರ, ಮಹಿಳೆಯರ, ಮಕ್ಕಳ ಎಲ್ಲ ಉಡುಪುಗಳ ಮೇಲೂ ವಿಶೇಷ ರಿಯಾಯಿತಿಯನ್ನು ನೀಡ್ತಾ ಇದೆ. ಇನ್ನು ಮಳೆಗಾಲಕ್ಕೆ ಬೇಕಾದ ಛತ್ರಿಗಳು ಕೂಡ ಲಭ್ಯವಿದ್ದು, ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಮತ್ಯಾಕ್ ತಡ, ಇಂದೇ ಪುತ್ತೂರಿನ ಕುಂಕುಮ್ ಫ್ಯಾಷನ್ಗೆ ಭೇಟಿ ನೀಡಿ ನಿಮಗೆ ಬೇಕಾದ ಕಲೆಕ್ಷನ್ಸ್ಗಳನ್ನು ಆಯ್ಕೆ ಮಾಡಿ ಖರೀದಿಸಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.